ಲೇ ನಿಂಬ, ಕಂಟ್ರಿ ಸರ ಎಲ್ಲ ಹಳ್ಳಿಗೂ ಸಪ್ಲೈ ಮಾಡಿದ್ಯಾ ತಾನೇ? ಹಾಗೆ ಕೋಟಾ ನೋಟ್ ಫ್ಯಾಕ್ಟ್ರಿಗೆ ಭೇಟಿ ಕೊಟ್ಟು ಬಂದಿದೀಯಾ?
ಎಲ್ಲಾ ಮುಗ್ಸೇನ್ರಿ ದನ್ಯಾರ, ಮತ್ ಏನ್ರ ಕೆಲಸ ಇದ್ರ ಹೇಳ್ರಿ.
ನಮಸ್ಕಾರ ರೀ ದನಿಯಾರ, ನಮಸ್ಕಾರ.
ಹೋ Mister Dharmaraj, welcome Dharmaraj, welcome, sit down please.
ಇರ್ಲಿ ಬಿಡ್ರಿ ದಣಿ, ಇರ್ಲಿ.
ನಿಮ್ಮ ಮನೆಯ ಕಳಸವಾಗಿರುವ ನನ್ನ ತಂಗಿ ಚೆನ್ನಾಗಿದ್ದಾಳೆ ತಾನೇ?
ಬಾ ಚೆನ್ನಾಗದಾಳ್ರಿ ಶ್ರೀಮಂತ್ರ.
ಅದೇಕೋ ನಿಮ್ಮ ತಮ್ಮನೊಂದಿಗೆ ಬಂದಿರುವಿರಲ್ಲ, ಅವನ ನೌಕರಿ ಬಗ್ಗೆನ?
ಅದೇ ಪ್ರಯತ್ನಕ್ಕೆ ಬಂದನ್ರಿ ದನಿಯಾರ ನಿಮ್ಮ ಕಡೆ. ತಮ್ಮಿಂದ
ಇರಲಿ ಇರಲಿ,
ತಡಿ,
ಅದೇನಿದೇನೆ ಹೇಳಿ. ನಿಮಗಾಗಿ ನಾನಿರುವುದೇ ನಿಮಗಾಗಿ ಅಲ್ಲವೇ?
ಏನಿಲ್ರಿ ಶ್ರೀಮಂತ್ರ, ಇನ್ನೊಂದು 20,000 ರೂಪಾಯಿ ಸಹಾಯ ಮಾಡಿ ಪುಣ್ಯ ಕಟ್ಗೋರ ಅಂತೇಳಿ ಕೇಳಾಕ್ ಬಂದನ್ರಿ ದನಿಯಾರ.
ನಮ್ಮ ತಂದೆ ಸರಿ ಸಮಾನಾದ ಆಸ್ತಿವಂತವರು ನೀವು ಹೇಳಿಕೊಳ್ಳೋರು. ಪದೇ ಪದೇ ನನ್ನ ಹತ್ತಿರ ಹಣಕ್ಕಾಗಿ ಕೈ ಚಾಚಲಿಕ್ಕೆ ನಿಮಗೆ ನಾಚಿಕೆ ಬರುತ್ತಿಲ್ಲವೇ?
ಶ್ರೀಮಂತ್ರೆ, ನಿಮ್ಮ ಮನೆಗೆ ನಾವು ಕಾಲಿಟ್ಟಿದ್ದೇವೆ ಅಂತ ಮನಸ್ಸಿಗೆ ಬಂದಂತೆ ಹಾರಾಡಬೇಡಿ.
ಅಷ್ಟಕ್ಕೂ ಮೀರಿ ನಮ್ಮ ಮಾನ ಮರ್ಯಾದೆ ಬಗ್ಗೆ ಮಾತನಾಡಿದರೆ ನಿನ್ನನ್ನು ಗುದ್ದಿಕೊಳ್ಳಲಿಕ್ಕೆ ನನ್ನ ಬಲಗೈ ಮೇಲೇಳಬೇಕಾದಿತ್ತು. ಎಚ್ಚರ. ನಮ್ಮ ಅಣ್ಣನ ಮಾತಿಗೆ ಬೆಲೆ ಇದ್ರೆ ಹಣ ಕೊಡಿ, ಇಲ್ಲ ಅಂದ್ರೆ ಬಿಡಿ. ಅಷ್ಟಕ್ಕೂ ಮೀರಿ ಏನಾದರೂ ಮಾತನಾಡಿದರೆ ನಿನ್ನನ್ನು ಜೀವ ಸಹಿತ ಉಳಿಸಲಾರೆ. ಅಣ್ಣ, ಇವನಲ್ಲಿ ದುಡ್ಡು ಕೇಳಬೇಡಿ, ಬನ್ನಿ ಹೋಗೋಣ.
ಶ್ರೀಮಂತ್ರಿ, ಅವನು ಮಾತು ಹಚ್ಕೋಬೇಡ್ರಿ, ನಿಮ್ಮ ಕಾಲಿಗೆ ಬಿದ್ದು ಬೇಡಿಕೊಳ್ತೇನ್ರಿ ಶ್ರೀಮಂತ್ರಿ. ಟೆನೆಂಟಿ ಒಳಗೆ ನನ್ನ ಆಸ್ತಿ 100 ಎಕರೆ ಮುನಿಗೇತ್ರಿ, ಆ ಕಾರಣ ಆ ಥರ ಮಾತಾಡ್ತಾನ್ರಿ. ಕ್ಷಮಿಸಿ ಬಿಡ್ರಿ ದನಿಯಾರ, ಕ್ಷಮಿಸ್ರಿ ಅವ್ರನ್ನ.
ನನ್ನ ಹೆಸರಿಗೆ ಮುಂದೆ ಕೀರ್ತಿ ಬರಬೇಕಾದರೆ ಇದನ್ನೆಲ್ಲ ಸಹಿಸಿಕೊಳ್ಳಲೇಬೇಕು ಮಿಸ್ಟರ್ ಧರ್ಮರಾಜ್. ಏದೋ ಚಿಕ್ಕವನು ತಿಳಿಲಾರದೆ ಮಾತಾಡಿದ್ದಾನೆ, ಇದನ್ನೆಲ್ಲ ನಾನು ದೊಡ್ಡದು ಮಾಡಿಕೊಳ್ಳಲ್ಲ.
ಅಲ್ರಿ, ಎಲ್ಲ ಭೂಮಿ ಉಳುವ ರೈತರು ಕೂಡಿಸ್ಕೊಂಡ ಆ ಭೂಮಿ ಮರಳಿ ತಗೋಬೇಕಲ್ರಿ ಧರ್ಮರಾಜನ್ನ.
ಹೇಳ್ತೇನೆ ಕೇಳ್ರಿ ದನಿಯಾರ, 50 ಎಕರೆ 50 ಜನ ರೈತರನ್ನು ಗೋಳಾಟ ನೋಡಿದ ನನ್ನ ಹೊಲವನ್ನು ಅವ್ರಿಗೆ ಹುಳಿ ಮಾಡಕ್ಕೆ ಬಿಟ್ಟು ಕೊಟ್ಟೇನ್ರಿ. ಅವ್ರ ಮಕ್ಕಳ ಗೋಳಾಟ ನೋಡಿದ್ರೆ ನಾ ಹಂಗ ಮಾಡಿಬಿಟ್ಟೇನ್ರಿ, ಅವ್ರಿಗೆ ಏನು ಕೊಡಲ್ರಿ ದನಿಯಾರ. ನಿಮ್ಮ ಸಾಲಕ್ಕಾಗಿ 10 ಎಕರೆ ಹೊಲ ಮಾರಿದ್ದೇನೆ, ಉಳಿದಿದ್ದು ನಂದು 50 ಎಕರೆ ಜಮೀನ್ದಾರ ಮಾತ್ರ ರೀ ದನಿಯಾರ. ನಾನು ನೀ ಹೇಳು.
ಎಂಥ ಗುಣವಂತನಪ್ಪ ನೀನು. ನಮ್ದನ್ಯಾರು ಅದಾರ ಅವನು ನಡ ಊರ ಬಡ್ರು ಚೆಂಡು ಮುರು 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 ಮುರಿದ AC ಕಾರಲ್ಲ ಅವನು ನೋಡ ಫ್ಲೈಟ್ನಾಗ ಅಡ್ಡಾಡತ್ತಾರ ನಮ್ಮ ದನಿಯಾರ.
ಲೇ ಲೆಕ್ಕಾಚಾರಿ, ನಿನಗೆ ಹೊಗಳೋದು ಬಿಟ್ರೆ ಬ್ಯಾರೆ ಕೆಲಸ ಇಲ್ಲಣ್ಣ.
ಏನ್ ಮಾಡ್ರಿ ದನಿಯಾರ, ನಾ ನಿತ್ಯ ಹೋಗಬೇಕಂದ್ರ ಬೊಗಳ್ಬೇಕಂದ್ರ ನನ್ನ ಬಾಯಿ ಕಟ್ಟಿ ಹಾಕ್ಯಾರ. ಏನ್ ಮಾಡ್ರಿ ನಾನು?
ಯಾರವ?
ಸಣ್ಣ ದನಿಯಾರ್ರಿ.
ಲೇ ನಿಂಬ, ಅವ ಎಲ್ಲಿದ ನೋಡ್ಲೆ, ಕರ್ಕೊಂಬ ಅವನು.
ಆಯ್ತ್ರಿ ದನ್ಯಾರ.
ಲೆಕ್ಕಾಚಾರಿ, ಇವರಿಗೆ 20,000 ಹಣ ಕೊಡು. ಮೊದಲಿನ ಬಾಕಿ ತೀರಿದೆ ಅಂದೆ ಬರೆದುಕೋ.
ಆಯ್ತು ರೀ ದನಿಯಾರ, ಎಷ್ಟು ಆರ್ಡ್ರ್ ಮಾಡಿದ್ರೆ ಸಾಕ್ರಿ ನನಗೆ. ಈ ಮರ್ಡರ್ ಕೇಸ್ ಹೆಂಗೆ ಮುಚ್ಬೇಕು ಅನ್ನೋದು, ಯಾಕಂದ್ರೆ ಅವನ ಬಾಂಡ್ ಪೇಪರ್ ನನ್ನ ಕೈಯಾಗ ಐತಿ, ನಾ ಹರಿದು ಎಲ್ಲ ಮುಚ್ತಾನ ಅದನ್ನು.
ಧರ್ಮಣ್ಣ, ಸುದ್ದದಾವಲ್ಲ ನೋಡ್ಕೊಪ್ಪ.
ನಮ್ಮ ತಮ್ಮಗ
ಅಟ್ಟ ಚಂದಾಗಿ ಎನಿಸಿ ನಿಮ್ಮ ತಮ್ಮಗ ಅಟ್ಟ ಚಂದಾಗಿ ತಿದ್ದಿ ಬುದ್ಧಿ ಹೇಳ. ದೊಡ್ಡವ್ರಿಗೆ ಹೆಂಗೆ ಮಾತಾಡ್ಬೇಕು, ಸಣ್ಣವ್ರಿಗೆ ಹೆಂಗೆ ಮಾತಾಡ್ಬೇಕು ಅನ್ನೋದಟ್ಟ ಚಂದಾಗಿ ಬುದ್ಧಿ ಹೇಳ ಮನೆಗೆ ಹೋಗಿ.
ಆಯ್ತು ರೀ ಗುಮಸ್ತರ, ಬರ್ತಾನ್ರಿ, ನಮಸ್ಕಾರ.
ಹೋಗು ಧರ್ಮರಾಜ್, ಹೋಗು. ಅಣ್ಣ ತಮ್ಮಂದಿರೇ ನನ್ನ ಬಾಳಿನ ದೀಪವೆಂದು ಹಗಲು ಕನಸು ಕಾಣುತ್ತಿರುವಲ್ಲ, ಅದಕ್ಕೆ ಇಂದು ನಾನು ಕೊಟ್ಟ 20,000 ಹಣವೇ ಸಾಕ್ಷಿ.
ಅಣ್ಣ, ಅದು ಅಷ್ಟೊಂದು ಸುಲಭವಲ್ಲ ನೀ ಮಾಡುವ ಕೆಲಸ.
ಯಾಕೋ ಶಶಿ, ಹಗಲು ಕನಸು ಕಾಣುತ್ತಿರುವೆ ಏನು?
ಕನಸು ಕಾಣುವವನು ನಾನಲ್ಲ, ನೀನು. ಧರ್ಮದ ಹಾದಿಯಲ್ಲಿ ನಡೆಯುವ ಅವನ ಮನೆಯ ಮುರಿಯಬೇಕೆಂಬ ನಿನ್ನ ನಿರ್ಧಾರದಲ್ಲಿ ನೀನೇ ಮುರಿಯುತ್ತಿದೆ. ಹುಷಾರ್.
ಶಶಿಧರ್, ಸಣ್ಣವನೆಂದು ನಿನ್ನನ್ನು ಮುದ್ದಾಗಿ ಸಾಕಿದ್ದಕ್ಕೆ ನೀನು ವಿಷ ಕಾರುವ ಸರ್ಪವಾಗಿ ನನ್ನನ್ನೇ ಕಚ್ಚಲು ಬಂದಿರುವೆ ಮೂರ್ಖ.
ಕಚ್ಚಬಾರದೆಂದು ಎಡೆ ಮಿಚ್ಚಿ ಮುರಿದರು ತಡವರಿಸಿ ಎಡೆಯಲ್ಲಿ ಬಂದುಳಿದ ವಿಷ ನನ್ನ ಹಲ್ಲಿಗೆ. ನಿನ್ನನ್ನು ಕಚ್ಚಲು ಆಹ್ವಾನಿಸುತ್ತಿದೆ ನನ್ನ ನ್ಯಾಯವೆಂಬ ಅಂಕುಶ.
ಎಂಥ ವಿಷ ತುಂಬಿದ ಹಾವನ್ನೇ ಕೈಯಲ್ಲಿ ಹಿಡಿದು ಆಟ ಆಡಿಸುವ ಹಾವಾಡಿಗ ನಾನಿದ್ದೇನೆ ಮಿಸ್ಟರ್ ಶಶಿಕಾಂತ್. ತಮ್ಮನೆಂಬ ಅಭಿಮಾನದಿಂದ ಇದೊಂದು ಬಾರಿ ನಿನಗೆ ಬುದ್ಧಿ ಹೇಳಿ ಸುಮ್ಮನೆ ಬಿಡುತ್ತಿದ್ದೇನೆ, ಹುಷಾರಾಗಿರು.
ಧರ್ಮದ ಹಾದಿಯಲ್ಲಿ ನಡೆಯುವ ಜನರಿಗೆ ಹಿಂಸೆ ಮಾಡಲು ಹೊರಟ ನಿನ್ನಿಂದ ನಾನು ತಿಳಿದುಕೊಳ್ಳಬೇಕಾಗಿಲ್ಲ. ನಿನ್ನಗೆ ನನ್ನ ಅಣ್ಣನೆಂದು ಹೇಳಿಕೊಳ್ಳಲಿಕ್ಕೆ ನನಗೆ ನಾಚಿಕೆ ಬರುತ್ತಿದೆ.
ನೀನು ಇದೇ ತರನಾಗಿ ಬಡವರ ಮೇಲೆ ಆಕ್ರಮಿಸಲು ಹೋದರೆ ಸ್ವತಃ ನಾನೇ ನಿನ್ನ ಕೆಲವು ಮುರಿಯಬೇಕಾಗಿತ್ತು. ಹುಷಾರ್.
ಶಶಿಧರ್, ದೀಪ ಆರುವ ಮುನ್ನ ಎಚ್ಚರವಾಗಿರು.
ನಿನ್ನಂತ ಗುಂಡಿಗೆಗೆ ಹೆದರಿ ಬಂಡತನಕ್ಕೆ ತಲೆ ದೂಗುವನಲ್ಲ ಈ ಶಶಿ.
ಸಾವನ್ನೇ ಕೈ ಮಾಡಿ ಕರೆಯುವ ಸೂರ.
ಮೋಸ ಮಾಡಿದ ಧನ್ರಾಜ್, ಮೋಸ ಮಾಡಿದೆ.
ಯಾವ ಕೆಲಸಕ್ಕೂ ಹೇಸದೆ ಹೇಸದೆ ನನ್ನೊಂದಿಗೆ ಸಮರವೇ ಬಚ್ಚ. ಅಪ್ಪನ ಮಾತನ್ನು ನಡೆಸಿಕೊಳ್ಳಲಾರದ ಲುಚ್ಚ. ತಾಳು ಆ ಧರ್ಮರಾಜನ ಹಿಂದೆ ಬಿದ್ದಿರುವ ಹುಚ್ಚ. ಯಾಕಲೇ ಅದನ್ಯಾಕೆ ಫೋಟೋ ತೆಗಿಯತಿಲೇ?
ಪಾಪ ನಮ್ಮ ಸಣ್ಣ ದನಿಯಾರ್ಗ ಪೂಜೆ ಮಾಡಾಕ ಒಂದ್ ಸ್ವಲ್ಪ ಗುರ್ತಕ್ ಬೇಕಲ್ರಿ ಫೋಟೋ.
ಅದೆಲ್ಲ ಇರಲಿ, ಮೊದಲು ಅವನು ಎಳೆದುಕೊಂಡು ಹೋಗು, ಆಮೇಲೆ ನಾನೆಲ್ಲ ವಿಚಾರ ಮಾಡ್ತೇನಂತ.
ಆಯ್ತ್ರಿ ದನಿಯಾರ.
कौन रे उन्हें?